ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಈಗ ನೀನು ಅರ್ಥ ಮಾಡಿಕೊಂಡಂತಹ ರೀತಿ ನೀತಿ, ಸಮಾಜವನ್ನು ಹೇಗೆ ಅರ್ಥ ಮಾಡ್ಕೊಂಡಿದ್ಯಾ, ಇದನ್ನು ನಾನು ನಿನಗೆ ಬಿಡಿಸಿ ಬಿಡಿಸಿ ಹೇಳ್ತೀನಿ. ಯಾವುದೇ ಮನುಷ್ಯನಿಗೆ ಅವನು ಎಷ್ಟೇ ದೊಡ್ಡ ಕಷ್ಟದಲ್ಲಿರಲಿ, ಅವನು ಎಂಥದ್ದೇ ಸಮಸ್ಯೆಗಳಿರಲಿ, ಸಿಕ್ಕಾಪಟ್ಟೆ ತೊಂದರೆಗಳಿದ್ರೂ ಕೂಡ ಅದನ್ನು ನೀನು ಪರಿಹಾರ ಮಾಡಿಕೊಟ್ರೆ, ಸಹಾಯ ಮಾಡಿದ್ರೆ ಕಷ್ಟದಲ್ಲಿರೋನ್ಗೆ ಆ ಕ್ಷಣದಲ್ಲಿ ಮಾತ್ರ ಅವನು ನಿನಗೆ ಪೂರ್ತಿ ಶರಣಾಗತಿ ಆಗ್ಬಿಟ್ಟಿರ್ತಾನೆ. ಕಷ್ಟದಲ್ಲಾದವನೇ ನೆಂಟ ಅಂತ ಹೇಳಿ ನಿನಗೆ ಏನೆಲ್ಲ ಹೊಗಳ್ತಾನೆ ಅಂದರೆ ದೇವ್ರ ಪಟ್ಟ ಕೂಡ ಕೊಡ್ತಾನೆ. ಅದಾದ ನಂತರ ದಿನಗಳು ಕಳೀತಾ, ವಾರಗಳು ಕಳೀತಾ, ಹೀಗೆ ತಿಂಗಳುಗಳು ಕಳೀತಾ, ವರ್ಷಗಳು ಕಳೀತಾ ಕಳೀತಾ ನೀನು ಮಾಡಿರುವಂತಹ ಕ್ರಿಯೆ ತೃಣವಾಗ್ಬಿಡುತ್ತೆ. ತೃಣಕ್ಕೆ ಸಮಾನ ಅಂತಾರೆ. ಆ ರೀತಿ ನೀನು ಮಾಡಿದ್ದು ಸಹಾಯನೇ ಅಲ್ಲ. ಆಗ ಒಂದು ಕಾಲದಲ್ಲಿ ನೀನೇ ಪರಮಾತ್ಮ, ನೀನೇ ಭಗವಂತ, ಎಲ್ಲವೂ ಕೂಡ. ಆದರೆ ಈಗ ಈ ಕ್ಷಣದಲ್ಲಿ, ಅಂದರೆ ತದನಂತರ ಕಾಲ ಕಳೆದ ನಂತರ ನೀನು ಏನು ಮಾಡಿದೆ ನನಗೆ, ಏನು ದೊಡ್ಡ ಗನಂದಾರಿ ಸಹಾಯ ಮಾಡ್ಬಿಟ್ಟೆ, ಏನೋ ಒಂದಷ್ಟು ಆ ಸಮಯದಲ್ಲಿ ಬಿದ್ದವನಿಗೆ ಎತ್ತುತ್ತಾರೆ, ನೀನು ಎತ್ತಲಿಲ್ಲ ಅಂದ್ರೆ ಇನ್ನೊಬ್ಬ ಬಂದು ಎತ್ತುತ್ತಾ ಇದ್ದ. ಇದೊಂದು ಮಾಡಿದ್ದಕ್ಕೆ ಏನು ಜೀವನ ಪರ್ಯಂತ ನಾನು ನಿನಗೆ ಜೀತದಾಳಾಗಿರ್ಲ. ಈ ರೀತಿ ಮಾತುಗಳನ್ನು ಕೇಳಬೇಕಾಗುತ್ತೆ. ಇದು ಮನುಷ್ಯನ, ಕೆಲವರು ಮನುಷ್ಯರ ಸಹಜ ಗುಣ, ಎಲ್ಲ ಮನುಷ್ಯರದಲ್ಲ, ಕೆಲವರ ಸಹಜ ಗುಣ. ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಷು ಅಂತಾರೆ. ಅದೇ ರೀತಿ ಆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ನಿನ್ನನ್ನು ಉಪಯೋಗಿಸ್ಕೊಂಡಿದ್ದಾರೆ ಅಷ್ಟೇ. ಆ ಉಪಯೋಗಿಸ್ಕೊಂಡ ನಂತರ ಆ ಕ್ಷಣದಲ್ಲಿ ನಿನ್ನ ಪಾದ ಮುಟ್ತಾರೆ, ನಿನ್ನನ್ನು ತಪ್ಕೊಳ್ತಾರೆ, ನಿನ್ನನ್ನು ಪೂಜಿಸ್ತಾರೆ, ನಿನ್ನನ್ನು ಆರಾಧಿಸ್ತಾರೆ, ಎಲ್ಲವೂ ಮಾಡ್ತಾರೆ. ಅವರು ನಿನಗೆ ಮಾಡಬೇಕಾದಂತಹ ಸಂದರ್ಭ ಒದಗಿ ಬಂದಾಗ, ಅಥವಾ ನೀನು ಮಾಡಿದ್ದನ್ನೇನಾದರೂ ಅವ್ರ ಹತ್ರ ಹೇಳಿದಾಗ, ನೀನು ಈ ರೀತಿ ನಿನಗೆ ಅವಾಗ ಕಷ್ಟದಲ್ಲಿ ಮಾಡಿದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ ಅಂತ ಏನು ಅವಾಗ ಮಾಡಿದ್ದು, ಯಾರು ಹೇಳಿದ್ರು ನಿನಗೆ ಮಾಡಕ್ಕೆ, ನಾನೇನು ಕರೆದಿದ್ನ ನಿನಗೆ ಬಂದು ಮಾಡು, ಹೆಲ್ಪ್ ಮಾಡು ಅಂತ? ನೀನೇ ನಿನ್ನ ತೇವಲ್ಗೋಸ್ಕರ ಬಂದೆ, ಹೆಲ್ಪ್ ಮಾಡಿದೆ, ಕಷ್ಟಕ್ಕೆ ಆದೆ, ಅದು ಮುಗ್ದೋಯ್ತು, ಮುಗ್ದೋಗಿರೋ ಕತೆ. ಹಾಗಂತೇಳಿ ಏನು ನನ್ನ ಕತ್ಕುಯ್ದು ಕೊಟ್ಬಿಡ್ಲ ನಿನಗೆ ಅಂತ ಹೇಳೋರು ಕೆಲವರು ಇರ್ತಾರೆ. ಇದು ಸಹಜವಾಗಿ, ಅಂದರೆ ಯಾರಿಗೆ ನೀನು ಏನೇ ಶತಪ್ರಯತ್ನ ಮಾಡಿ ತಾತ್ಕಾಲಿಕವಾಗಿ ತೃಪ್ತಿ ಕೊಡಬಹುದೇ ಹೊರತು ಅದನ್ನು ನಿರಂತರವಾಗಿ ಆ ಒಂದು ಕೃತಜ್ಞತೆಯನ್ನ ಸಾಯೋವರೆಗೂ ಅಥವಾ ಮುಂದಿನ ಜನ್ಮದಲ್ಲೂ ಇಟ್ಕೊಂಡಿರ್ತಾರೆ ಅಂತ ತಿಳ್ಕೊಂಡಿದ್ಯಲ್ಲ, ಇದು ನಿನ್ನ ಮೂರ್ಖತನ. ನಿನ್ನ ದುಃಖಕ್ಕೆ ಕಾರಣ ಏನು ಅಂತಂದ್ರೆ, ಮಗನೇ, ನೀನು ಏನೇನು ಅಂದ್ಕೊಂಡಿದ್ಯಲ್ಲ ಇದು ಯಾವುದು ನಡೆಯೋದಿಲ್ಲ, ಇದರ ವಿರುದ್ಧವಾಗಿ ನಡೆಯುತ್ತೆ. ಆದ್ರಿಂದ ಯಾವಾಗಲೂ ನೀನು ಸುಖವಾಗಿರ್ಬೇಕಂದ್ರೆ ಮೊದಲು ಸಹಾಯ ಮಾಡಿದ್ದನ್ನು ಅಲ್ಲೇ ಮರೆತು ಬಿಡು. ಯಾರಿಗೆ ಎಷ್ಟೇ ಸಹಾಯ ಮಾಡು, ಸಮಸ್ಯೆಗಳಿಗೆ ಪರಿಹಾರ ಕೊಡು, ನೀನು ಅವ್ರಿಗೆ ನಿನ್ನ ಕಿಡ್ನಿನೇ ದಾನ ಮಾಡಿಬಿಡು. ದಾನ ಮಾಡಿದಾಗ ನಿನ್ನ ಕಾಲು ಹಿಡ್ಕೊಂಡು ಹತ್ತು ಬಿಡ್ತಾರೆ, ಕಣ್ಣೀರನ್ನು ಕಾಲಲ್ಲಿ ತೊಳೆದು ಬಿಡ್ತಾರೆ. ಆದರೆ ಅವನು ಚಿಗುರ್ಕೊಂಡು ಮೇಲೆದ್ದಾಗ ನಿನಗೆ ಸಹಾಯ ಮಾಡುವಂತಹ ಪರಿಸ್ಥಿತಿಗಳು ನಿನಗೆ ಒದಗಿ ಬಂದಾಗ, ನೀನು ಅವನನ್ನು ಕೇಳಿದಾಗ ಖಂಡಿತವಾಗ್ಲಿ ಇವರು ನಿನ್ನ ಕಿಡ್ನಿ ತಾನೇ ಕೊಟ್ಟಿದ್ಯಾ, ಬೇಕಾದ್ರೆ ಬಿಚ್ಕೊಂಡು ಹೋಗು, ಅವೆಲ್ಲ ಬೇಕಾಗಿಲ್ಲ, ಏನೋ ಒಂದು ಕಿಡ್ನಿ ಕೊಟ್ಬಿಟ್ಟು ಏನೋ ದೊಡ್ಡದಾಗಿ ಇಡೀ ಭೂಮಂಡಲನೇ ನನ್ನ ಹೆಸ್ರಿಗೆ ಬರ್ಕೊಟ್ಟ ನಂಗೆ ಆಡ್ತೀಯ ನೀನು. ಆದ್ರಿಂದ ಯಾವಾಗಲೂ ನೀನು ಸಹಾಯ ಮಾಡಿದವ್ರ ಹತ್ರ ಸಹಾಯ ಕೇಳೋದಕ್ಕಿಂತ, ಸಹಾಯ ಮಾಡಿದವ್ರಿಗೆ ಕೃತಜ್ಞತೆಗಳನ್ನು ಹೇಳು, ನನ್ನನ್ನು ನೆನೆಸ್ಕೊ ಅಂತ ಹೇಳೋದಕ್ಕಿಂತ ಬಿಟ್ಟು ಪ್ರಪಂಚದಲ್ಲಿ ಹಲವಾರು ಜನ ಕಷ್ಟದಲ್ಲಿರ್ತಾರೆ, ಅಂಥವ್ರಿಗೆ ನೀನು ಕಷ್ಟದಲ್ಲಿದ್ದರೆ ನಿನಗೆ ಸಹಾಯ ಮಾಡೋಕ್ಕೆ ಮನಸ್ಸಿದ್ರೆ ಹೊಸಬರು ನೋಡಿಕೊಂಡು ಸಹಾಯ ಮಾಡ್ತಾ ಹೋಗು. ಹಳಬ್ರ ಹತ್ರ ಹೋಗಿ ಈ ರೀತಿ ಅವಮಾನ ಮಾಡಿಸ್ಕೊಳ್ಬೇಡ. ಖಂಡಿತವಾಗ್ಲೂ ಮನುಷ್ಯನಿಗೆ ಕಬ್ಬಣ ಬಿಸಿ ಇದ್ದಾಗ ಮಾತ್ರ ಬೆಂಡ್ ಮಾಡಬಹುದೇ ಹೊರತು ಅದು ಆರೋದ ನಂತರ ಖಂಡಿತವಾಗ್ಲೂ ಬೆಂಡಾಗೋದಿಲ್ಲ. ನನ್ನ ಇಪ್ಪತ್ತು ವರ್ಷದ ಅನುಭವದಲ್ಲಿ ಸುಮಾರು ನನಗೆ ಅವರ ಸಮಸ್ಯೆಗಳ ತೀರದ ಮೇಲೆ ನನಗೆ ಅವ್ರು ಏನು ಪ್ರಾಮಿಸ್ ಮಾಡಿದ್ರು, ಇಂಥದ್ದು ಕೊಡ್ತೀನಿ ಇಂಥದ್ದು ಮಾಡ್ತೀನಿ ಅಂತ ಸುಮಾರು ಒಂದು ನೂರು ಕೋಟಿ ದುಡ್ಡು ಬರಬೇಕು, ಆದರೆ ಒಂದು ರೂಪಾಯಿನೂ ಬಂದಿಲ್ಲ. ಎಲ್ಲರೂ ಹೀಗೆ ಮಾಡಲ್ಲ. ನೂರಲ್ಲಿ ಎಪ್ಪತ್ತು ಪರ್ಸೆಂಟ್ ಜನ, sometime eighty five percent ಜನ ಈ ರೀತಿ ಭರವಸೆಗಳನ್ನು ಕೊಡ್ತಾರೆ. ನನ್ನ ಕಷ್ಟನ ಪರಿಹರಿಸ್ಬಿಡಿ, ಖಂಡಿತವಾಗ್ಲೂ ನಾನು ನಿಮಗೆ ಚಿರಋಣಿ ಆಗಿರ್ತೀನಿ, ಜೀವನ ಪರ್ಯಂತ ನೀವು ಹೇಳೋ ಕೆಲಸಗಳನ್ನು ಮಾಡ್ಕೊಂಡಿರ್ತೀನಿ, ದಯವಿಟ್ಟು ಇದರಿಂದ ಹೊರಗೆ ತಂದ್ಬಿಡಿ ಅಂತ. ಹೊರಗೆ ಇನ್ನೂ ಬಂದಿಲ್ಲ, ಬರ್ತಿದ್ದಂಗೆನೆ ಶುರು ಹಚ್ಕೊಂಡ್ಬಿಡ್ತಾರೆ. ಕೆಲವರು ಬಂದಾದ್ಮೇಲೆ ಮರ್ತೇ ಹೋಗ್ಬಿಡ್ತಾರೆ. ಈ ರೀತಿ ಮರ್ತಂಥವ್ರು ಎಂಬತ್ತೈದು ಪರ್ಸೆಂಟ್ ಜನ. ಪಾಪ ಕೆಲವರು ಅದರಲ್ಲಿ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಜನ ಅವರು ಹೇಳಲಿಲ್ಲ, ಹೇಳದೇ ಇದ್ರೂ ಕೂಡ ಬಂದು ಮಾಡ್ದಂಥವ್ರು, ಅವರ ಕೈಲಾದ ಸೇವೆಯನ್ನು ಮಾಡಿದಂಥವ್ರು ಕೃತಜ್ಞತೆಗಳನ್ನು ಇವತ್ತೂ ಕೂಡ ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾವ್ರೆ. ಆದರೆ ಕೆಲವರು ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗ್ಲಿಲ್ಲ ಅಂದ ಅನ್ನೋ ರೀತಿಯಲ್ಲಿ ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗ್ಲಿಲ್ಲ, ಅವರು ಎದ್ದೊಳಿಸೋದಕ್ಕೆ ಪ್ರಯತ್ನಪಟ್ಟು ಕಷ್ಟಪಟ್ಟು ಸಮಯವನ್ನು ವಿನಿಯೋಗಿಸಿ ನನ್ನ ಎಲ್ಲ ಶಕ್ತಿ ಚೈತನ್ಯಗಳನ್ನು, ಜ್ಞಾನವನ್ನು, ಪೂರ್ತಿ ಎಲ್ಲ ವಿದ್ಯೆಗಳನ್ನು ಧಾರೆ ಎರೆದು ಆ ಸಮಸ್ಯೆಯಿಂದ ಹೊರಗೆ ಬರ್ತಿದ್ದಂಗೆ, ಇನ್ನೂ ಪೂರ್ತಿಯಾಗಿ ಬಂದಿಲ್ಲ, ಬರ್ತಿದ್ದಂಗೆನೆ ಬಾಲ ಬಿಚ್ಚೋದಕ್ಕೆ ಶುರು ಮಾಡ್ತಾರೆ. ಈ ರೀತಿ ಸಾಕಷ್ಟು ಜನ. ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೀನು ದುಃಖಿಸೋದ್ರಲ್ಲಿ ಅರ್ಥನೇ ಇಲ್ಲ, ಸಹಜವಾಗಿರುವಂಥದ್ದು. ನಿನ್ನ ಹೆಂಡತಿಗಾದರೂ ಮಾಡು, ಬಾಮೈದಂಗಾದರೂ ಮಾಡು, ಯಾರೋ ನಿನ್ನ ಫ್ರೆಂಡ್ ಸ್ನೇಹಿತರಿಗಾದರೂ ಮಾಡು, ಎಲ್ಲರೂ ಅಷ್ಟೇ. ನೀನು ಮಾಡದಂತಹ ಸಮಯ ಸಹಾಯ ಮಾಡಿದಂಥದ್ದು ಅಥವಾ ಅವ್ರಿಗೆ ನೀನು ಕಷ್ಟಕ್ಕಾದಂಥದ್ದು ಹೆಗಲು ಕೊಡೋದು ಅಂತಾರೆ. ಈ ರೀತಿ ಹೆಗಲು ಕೊಟ್ಟು ಅವರನ್ನು ಮೇಲೆ ಹತ್ತಿಸಿರ್ತೀಯ. ಆದರೆ ಆ ಹೆಗಲು ಕೊಟ್ಟಾಗ ಮೇಲೆ ಹತ್ಬಿಟ್ಟು ತುಂಬ thanks ಅಂತ ಅಂದ್ಬಿಟ್ಟು ನಿನಗೆ ಏನು ಎಷ್ಟು ನಯವಿನಯದಿಂದ ಡೌನ್ ಟು ಅರ್ತ್ ಅಂತಾರೆ, ಪೂರ್ತಿ ಭೂಮಿಯ ಪಾತಾಳಕ್ಕೆ ಬೇಕಾದ್ರೂ ಹೋಗ್ಬಿಡ್ತಾರೆ ಆ ಕ್ಷಣದಲ್ಲಿ ಮಾತ್ರ. ಅದು ಒಂದು ವಾರ ಕಳೀತಿದ್ದಂಗೆ ಸ್ವಲ್ಪ ಮೇಲೆ ಬರ್ತಾರೆ, ತಿಂಗಳು ಕಳೀತಿದ್ದಂಗೆ ಎದ್ದು ನಿಂತ್ಕೊಳ್ತಾರೆ, ವರ್ಷ ಕಳೀತಿದ್ದಂಗೆ ಕಾಲ್ ಮೇಲೆ ಕಾಲು ಹಾಕತ್ತಾರೆ. ಹಂಗೆ ದಿನಗಳು ಕಳೀತಾ ಕಳೀತಾ, ಏ ಯಾರ ನೀನು ಲೇ, ನೀನೇನ್ ಮಾಡಿರೋದು ಮಹಾನ್ ಅಂತ ಹೇಳೇ ಹೇಳ್ತಾರೆ. ಇದೆಲ್ಲವೂ ಮನುಷ್ಯನ ಸಹಜ ಗುಣ. ಅಕಸ್ಮಾತ್ ಹಿಂಗೆ ಹೇಳಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿನ್ನನ್ನು ಮರ್ತುಬಿಟ್ಟು ಟಾಟಾ ಬಾಯ್ ಬಾಯ್ ಅಂತ ಹೇಳಿ ನಿನ್ನ ಜೀವನದಿಂದ ಹೊರಗೋಗ್ಬಿಡ್ತಾರೆ. ಆದ್ರಿಂದ ಮನುಷ್ಯನಿಗೆ ಮಾಡುವಂತಹ ಗುಣ, ಸಹಾಯ ಮಾಡುವಂಥದ್ದು, ಪರಿಹಾರಗಳನ್ನು ನೀಡುವಂತಹ ನಿನಗೆ ನಿನ್ನ ಸ್ವಭಾವ ಅದಾಗಿದ್ರೆ ಖಂಡಿತವಾಗ್ಲೂ ನೀನು ಮಾಡು, ಮರ್ತು ಬಿಡು. ಈ ರೀತಿ ಅವ್ರು ಕೈ ಕೊಟ್ರಲ್ಲ ಅಂತ ದುಃಖಿಸ್ಕೊಂಡು ತಲೆ ಮೇಲೆ ಕೈ ಇಟ್ಕೊಂಡು ತಲೆ ಚಚ್ಕೊಂಡು ನಿನ್ನ ಜೀವನವನ್ನು ಹಾಳು ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಸಹಾಯ ಮಾಡು, ಇನ್ನೊಬ್ರು ಸಹಾಯ ಮಾಡು. ನಾನು ತಿಳಿದ ಮಟ್ಟಿಗೆ ನನ್ನ ಅನುಭವದಲ್ಲಿ ಸಾಕಷ್ಟು ಮಂದಿ ಮನುಷ್ಯರಿಗೆ ಸಹಾಯ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂದರೆ ಇದೇ ರೀತಿ ನಾಳೆ ನನಗೆ ದುಃಖ ಸಿಕ್ಕೇ ಸಿಗುತ್ತೆ ಅಂತ ಅದಕ್ಕೋಸ್ಕರ ಯಾರು ಸಹಾಯ ಮಾಡ್ತಲ್ಲ. ಅದಕ್ಕೇನು ಮಾಡ್ತಾರೆ, ಪ್ರಾಣಿ ಪಕ್ಷಿಗಳನ್ನು ಸಾಕ್ತಾರೆ, ಅವುಗಳಿಗೆ ಸಹಾಯ ಮಾಡ್ತಾರೆ, ಅವುಗಳ ಜೊತೆ ಜೀವನವನ್ನು ಕಳೆಯೋದಕ್ಕೆ ಹೆಚ್ಚಾಗಿ ಇದು ಮಾಡ್ತಾರೆ. ಇದೇನು ಅಂದರೆ ಒನ್ ವೇ, ಪಾಪ ಅದು ಮನುಷ್ಯನ ಥರ ಮೋಸ ಮಾಡಲ್ಲ, ಸುಳ್ಳು ಹೇಳಲ್ಲ, ಆದ್ರಿಂದ ಅವುಗಳ ಜೊತೆ ಇರ್ತಾರೆ. ಇದಕ್ಕಿಂತನೂ ಅತ್ಯದ್ಭುತವಾದಂತಹ ಇನ್ನೂ ಸೇವೆ ಏನಾದರೂ ಮಾಡಬೇಕು ಅಂತಂದರೆ ನಿಸರ್ಗ ಸೇವೆ ಮಾಡು. ಗಿಡ ಮರಗಳನ್ನು ಉಳಿಸು, ಬೆಳೆಸು, ಯಾವುದೋ ಒಂದು ರೀತಿ ನಿಸರ್ಗನ ನೀನು ಸೇವೆ ಮಾಡ್ತಾ ಇದ್ರೆ ಇದಂತೂ ನಿರ್ಜೀವ, ಜೀವ ಇದೆ ಅದಕ್ಕೂ, ಆದರೆ ಪ್ರಾಣಿ ಪಕ್ಷಿಗಳಿಗಾದರೂ ಒಂದು ಯಾವುದೋ ಒಂದು ಸಮಯದಲ್ಲಿ ನನ್ನ ಮೇಲೆ ಎಗರು ಬಿಡ್ಬೋದು, ಕಚ್ಚಿಬಿಡ್ಬೋದು, ಕೌರು ಬಿಡಬಹುದು, ಗುರಾಯಿಸಬಹುದು ಅಥವಾ ಗರ್ಜಿಸಬಹುದು. ಆದರೆ ನಿಸರ್ಗ ಯಾವುದೇ ರೀತಿ ಈ ರೀತಿ ಮಾಡೋದಿಲ್ಲ. ನಿಸರ್ಗ ಸೇವೆಯನ್ನು ಮಾಡಕ್ಕೆ ಇಳಿದ್ಬಿಟ್ಟಿರ್ತಾರೆ. ಸಾಲು ಮರದ ತಿಮ್ಮಕ್ಕ ಏನು ಲಕ್ಷಾಂತರ ಮರಗಳನ್ನು ನೆಟ್ಟಂಥ ಮಹಿಳೆ, ವೀರ ಮಹಿಳೆ. ಸೊ ಈ ರೀತಿ ಯಾರ ಮನುಷ್ಯನ ಸವಾಸನೂ ಬೇಡ, ಪ್ರಾಣಿ ಪಕ್ಷಿಗಳ ಸವಾಸನೂ ಬೇಡ, ನಿಸರ್ಗ ಸೇವೆ ಮಾಡ್ಕೊಂಡು ಕಾಲ ಕಳೆದ್ಬಿಡು ಒಳ್ಳೇದು. ಇಲ್ಲ ನಾನು ಮನುಷ್ಯರ ಸೇವೆ ಮಾಡೇ ಮಾಡ್ತೀನಿ ಅಂದರೆ ಅವಮಾನ ಮಾಡಿಸ್ಕೊಳ್ಳೋದಕ್ಕೆ ರೆಡಿಯಾಗಿರು. ದುಃಖ, ನೀನು ದುಃಖಿತನಾಗೋದಕ್ಕೆ ರೆಡಿಯಾಗಿರು. ನಿನಗೆ ಸಂಕಟ, ಬೇಸರ, ಜಿಗುಪ್ಸೆ ಎಲ್ಲವೂ ಕೂಡ ಕಟ್ಟಿಟ್ಟ ಬುತ್ತಿ. ತಾತ್ಕಾಲಿಕವಾಗಿ ಅಷ್ಟೇ ಆ ಕೃತಜ್ಞತೆಗಳು, ಆ ಪ್ರಮಾಣಗಳು, ಆ ಒಂದು ಅಳು, ದುಃಖ. ಆಗಿನ ಕ್ಷಣದಲ್ಲಿ ನೀನೇ ಪರಮಾತ್ಮ, ಆರಾಧ್ಯ ದೈವ, ಕುಲದೈವ, ಗ್ರಾಮ ದೈವ, ಎಲ್ಲ ದೈವವೂ ನೀನೇ ಆಗಿರ್ತೀಯ. ಎಲ್ಲಿವರೆಗೂ? ಆ ಕ್ಷಣದಲ್ಲಿ ಮಾತ್ರ. ಅದು ಕ್ಷಣಕ್ಕೆ, ನಿಮಿಷಕ್ಕೆ, ಗಂಟೆಗೆ, ದಿನಕ್ಕೆ, ವಾರಕ್ಕೆ, ಹೆಚ್ಚಂದ್ರೆ ತಿಂಗಳಿಗೆ, ಇನ್ನೂ ಹೆಚ್ಚಂದ್ರೆ ಒಂದು ಮೂರು ತಿಂಗಳಿಗೆ ಇಲ್ಲ ಆರು ತಿಂಗಳಿಗಷ್ಟೇ. ಒಂದು ವರ್ಷ ಕಳೆದೋಯ್ತು ಅಂದರೆ ಅದು ಲೆಕ್ಕಕ್ಕೆ ಇರಲ್ಲ. ಬಟ್ಟೆ ಮೇಲೆ ಕುಂತ್ಕೊಂಡಂಥ ಧೂಳಿದ್ದಂಗೆ ಹೋದ್ರೋಗ್ಲಿ ಬಿಡು ಅಂತೇಳಿ ಬಿಟ್ಬಿಡ್ತಾರೆ. ಆದ್ರಿಂದ ಮಿತ್ರ, ದುಃಖಿಸ್ಬೇಡ, ದುಃಖ ದುಃಖಿಸೋವಂಥ ಅವಶ್ಯಕತೆ ಇಲ್ಲ. ನೀನು ನಾನು ಹೇಳೋದನ್ನೆಲ್ಲವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡು. ನಿನ್ನ ಸ್ನೇಹಿತ ನಿನಗೆ ಮಾಡಿರುವಂತಹ ದ್ರೋಹದಿಂದ ನೀನು ದುಃಖಿಸೋದಕ್ಕೆ ಅರ್ಹನೂ ಅಲ್ಲ, ಯೋಗ್ಯತೆಯೂ ನಿನಗಿಲ್ಲ. ಆದ್ದರಿಂದ ಅಷ್ಟೊಂದು ಸ್ನೇಹಕ್ಕೆ ಬೆಲೆ ಕೊಡುವಂಥವನಾಗಿದ್ದರೆ ಖಂಡಿತವಾಗ್ಲೂ ಈ ರೀತಿ ಮಾಡ್ತಾ ಇರಲಿಲ್ಲ. ಈಗ ನೀನು ದುಃಖಿಸಿ ಏನು ಪ್ರಯೋಜನ? ಆದ್ದರಿಂದ ಬಿಟ್ಬಿಡು, ಮರ್ತು ಬಿಡು ಇದನ್ನ. ನಾವು ನಿನ್ನೆಯ ದಿನವನ್ನ ಹಿಡ್ಕೊಂಡು ಇವತ್ತು ದಿನವನ್ನ ನಾವು ನಾಶ ಮಾಡ್ಕೊಳ್ತೀರಿ. ಅದಕ್ಕೆ ನಿನ್ನೆ ಅನ್ನೋದು ಸತ್ತೋಗಿರೋ ದಿನ, ಬಿಟ್ಬಿಡ್ಬೇಕು, ತಗೊಂಡೋಗಿ ಊತಾಕ್ಬಿಡ್ಬೇಕು. ರಾತ್ರಿ ಮಲಗಿದ ತಕ್ಷಣನೇ ನಿನ್ನೆ ಅನ್ನೋದು ಸತ್ತೋಯ್ತು. ಇನ್ನೇನಿದ್ರು ಬೆಳಿಗ್ಗೆ ಎದ್ದಾಗ ಫ್ರೆಶ್ ಇವತ್ತೊಂದು ದಿವಸ, ಇವತ್ತು ಹುಟ್ಟಿರುವಂತಹ ಮಗು, ಇದನ್ನ ಮಾತ್ರ ನೋಡ್ಕೊ, ಖಂಡಿತವಾಗ್ಲೂ ಅದ್ಭುತವಾಗಿ ಬೆಳಿತೀಯ. ನಿನ್ನೆ ಏನಾದರೂ ಹಿಂದೆ ತಿರುಗಿ ನೋಡದೆ, ನಿನ್ನೆನೇನಾದರೂ ಹಿಂಗೆ ಹಿಡ್ಕೊಂಡ್ರೆ ನೀನು ಮುಂದೆ ಸಾಗೋದಿಲ್ಲ, ಬಹಳ ಬಹಳ ಕಷ್ಟ. ನನ್ನ ಮಾತುಗಳನ್ನು ಮ್ಯಾಕ್ಸಿಮಮ್ ಅಂತರಾಳಕ್ಕೆ ಇಳಿಸಿ ಮನನ ಮಾಡು, ಆಗ ನಿನಗೆಲ್ಲವೂ ಕೂಡ ಅರ್ಥವಾಗುತ್ತೆ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮೂಲವನ್ನು ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಜೀವನದ ಮುಂದಿನ ಹಾದಿ ಅಭಿವೃದ್ಧಿ ಸಮೃದ್ಧಿಯತ್ತ ಸಾಗೋದಕ್ಕೆ ನಿರಂತರವಾದ ಬೆಂಬಲ, ಮಾರ್ಗದರ್ಶನವೂ ಸಹ ಸಿಗುತ್ತೆ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ, ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಜ್ಞಾನ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.